ಮತ್ತೆ ಅದನ್ನು ತಂದು ಸ್ವಸ್ಥಾನದಲ್ಲಿ ಇಡಬಹುದು. ಈ ಒಂದು ಕ್ರಿಯೆಯನ್ನು ಅನುಸರಿಸಿದಾಗ ಆ ಒಂದು ರಾಸಾಯನಿಕದಿಂದ ಅವುಗಳ ಮೇಲೆ ಆಗ್ತಕ್ಕಂಥ ಪರಿಣಾಮವನ್ನು ಕಡಿಮೆ ಮಾಡಬಹುದಾಗುತ್ತೆ. ಇದು ಬಹಳ ಮುಖ್ಯವಾದಂತಹ ಒಂದು ಅಂಶವನ್ನು ಗಮನಿಸಬೇಕು.
ಈಗ ತರಕಾರಿಗಳು ಹೂ ಬಿಡಲಿಕ್ಕೆ ಪ್ರಾರಂಭ ಆಗ್ತವೆ. ಹೂ ಬಿಡಲಿಕ್ಕೆ ಪ್ರಾರಂಭವಾದ ಮೇಲೆ ಅಲ್ಲಿ ಪರಾಗಸ್ಪರ್ಶ ಎಷ್ಟು ದಿನಗಳ ಅವಧಿವರೆಗೆ ನಡೀತಂತಿರ್ತಾವು? ಈ ಜೇನು ಹುಳುಗಳಿಂದ ಅಂದಾಜಾಗಿ ಅವಧಿಗಳಿರ್ತಾವೆ ಹೇಗೆ ಅಲ್ಲೆಲ್ಲ?
ಜೇನು ಹುಳಕ್ಕೆ ಕಡ್ಡಾಯವಾಗಿ ಅದು ಒಂದು ಅವಧಿ ಇರುತ್ತೆ. ನಾವು ಸಾಧಾರಣವಾಗಿ ಹೇಳತಕ್ಕಂಥದ್ದು ಬೆಳೆಗಳು 5% ರಿಂದ 10% ಹೂಗಳನ್ನು ಅರಳಿದಾಗ, ಯಾವುದೇ ಒಂದು ಬೆಳೆಯಲ್ಲಿ 5 ರಿಂದ 10% ಹೂವು ಅರಳಿದಾಗ ಈ ಒಂದು ಜೇನುಗೂಡುಗಳನ್ನು ನಾವು ಆ ಒಂದು ಹೊಲದಲ್ಲಿ ಇಡಬೇಕಾಗುತ್ತೆ.
10 ಹೂಗಳು ಅರಳಿದಾಗ.
ಇಡಬೇಕಾದ್ರೆ ಒಂದು ಎಷ್ಟು ಇಡಬೇಕು ಅನ್ನೋದು ಬಹಳ ಮುಖ್ಯ. ಒಂದು ಎಕರೆ ಕನಿಷ್ಠ 2 ರಿಂದ 3 ಪೆಟ್ಟಿಗೆಗಳನ್ನು ನಾವು ಇಡಬೇಕಾಗುತ್ತೆ.
ಎಕರೆಗೆ 2ರಿಂದ 3
2 ರಿಂದ 3 ಜೇನು ಪೆಟ್ಟಿಗೆಗಳನ್ನು ಇಡಬೇಕಾಗತ್ತೆ. ಈ ಒಂದು ಪ್ರಮಾಣದಲ್ಲಿ ನಾವು ಇಟ್ಟಾಗ, ಇಲ್ಲಾಂದ್ರೆ ನಾವು ಮತ್ತೆ ಜಾಸ್ತಿ ಇಟ್ಟಾಗ ಸಹ ಅವುಗಳಿಗೆ ಪರಾಗದ ಕೊರತೆ ಆಗ್ಬೋದು.
ಹೌದೌದು.
ಅವಾಗ ಅವು ಒಂದು ಹೊಲದಿಂದ ಮತ್ತೊಂದು ಹೊಲಕ್ಕೆ ಹೋಗ್ಬೋದಾಗತ್ತೆ. ಅದನ್ನು ತಡೆಗಟ್ಟಲಿಕ್ಕೆ ಅವುಗಳ ಪ್ರಮಾಣವನ್ನು ಸಹ ನಾವು ನಿಯಂತ್ರಣ ಮಾಡಬೇಕಾಗತ್ತೆ. 2 ರಿಂದ 3 ಪೆಟ್ಟಿಗೆಗಳು ಒಂದು ಎಕರೆ ಪ್ರದೇಶಕ್ಕೆ ಬೇಕಾಗುತ್ತೆ.
ಈಗ ರೈತರು ಎಕರೆಗೆ 2ರಿಂದ 3 ಒಂದು ಜೇನು ಪೆಟ್ಟಿಗೆಗಳನ್ನ ತಂದು ಹಾಕ್ತಾರೆ. ಈ ವರ್ಷ ಯಾವುದೋ ಒಂದು ಸೌತೆ ಬಳ್ಳಿಯನ್ನು ಹಾಕಿರ್ತಾರೆ ಅಥವಾ ಹೀರೆಕಾಯಿಯನ್ನು ಹಾಕಿರ್ತಾರೆ. ಅಲ್ಲಿ ಪರಾಗಸ್ಪರ್ಶ ಆಗುತ್ತೆ, ಚೆನ್ನಾಗಿ ಇಳುವರಿ ಬರುತ್ತೆ. ನೆಕ್ಸ್ಟು ಅವರು ಬೆಳೆ ಬದಲಾವಣೆ ಮಾಡ್ತಾರೆ. ಅಲ್ಲಿ ಬೇರೆ ಬೆಳೆಗಳಿಗೆ ಹೋಗ್ಬೇಕಾಗತ್ತೆ ಅನಿವಾರ್ಯವಾಗಿ. ಏಕದಳ ಧಾನ್ಯದ ಬೆಳೆಗಳಿರ್ಬೋದು, ಅಲ್ಲೆಲ್ಲ ಹೋಗ್ಬೇಕಾಗತ್ತೆ. ಅಥವಾ ಆಫ್ ಸೀಸನ್ ಅಂತೀವಿ, ಬೇಸಿಗೆ ಹಂಗಾಮಲ್ಲಿ ಯಾವುದೇ ಬೆಳೆ ಇರೋದಿಲ್ಲ.
ಬೇಸಿಗೆಯಲ್ಲಿ
ಅಂಥ ಸಂದರ್ಭದಲ್ಲಿ ಈ ಪೆಟ್ಟಿಗೆಗಳನ್ನು ಹೇಗೆ ನಿರ್ವಹಣೆ ಮಾಡ್ಬೇಕಂತಿರ್ತಾವೆ?
ಬಹಳ ಮುಖ್ಯವಾಗಿ ಈ ಒಂದು ಬೆಳೆಗಳಲ್ಲಿ ಸಾಧಾರಣವಾಗಿ ನಾವು ಈ ಒಂದು ಭಾಗದಲ್ಲಿ ನೋಡ್ತಕ್ಕಂಥದ್ದು ತರಕಾರಿ ಬೆಳೆಯತಕ್ಕಂಥ ಪ್ರದೇಶಗಳಲ್ಲಿ ಒಂದಾದ್ಮೇಲೆ ಒಂದರ ನಂತರ ಮತ್ತೊಂದು ತರಕಾರಿ ಬೆಳೆಯನ್ನು ಹೆಚ್ಚು ಬೆಳೀತಾರೆ.
ಹೌದೌದು.
ಇದು ಮೊದಲನೇದು.
ಹ್ಮ್ ಹ್ಮ್
ಒಂದು ವೇಳೆ ಹಾಗಿಲ್ಲದೆ ತಾವು ಹೇಳ್ದಂಗೆ ಬೆಳೆ ಪರಿವರ್ತನೆ ಮಾಡಿದ್ರು, ಅವುಗಳಿಗೆ ಆಹಾರ ಸಿಗ್ಲಾರ್ದಂಗೆ ಆಯಿತು ಆ ಒಂದು ಹೊಲದಲ್ಲಿ, ಆಗಲೂ ಸಹ ರೈತರು ಚಿಂತೆ ಮಾಡಬೇಕಾದಂಥ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಈ ಒಂದು ಜೇನು ಹುಳುಗಳು ಸುಮಾರು ಅರ್ಧದಿಂದ 1 ಕಿಲೋಮೀಟರ್, 1.5 ಕಿಲೋಮೀಟರ್ ತನಕ ಸಂಚಾರ ಮಾಡಿ ತನ್ನ ಆಹಾರವನ್ನು ತಾವು ಹುಡ್ಕೊಳ್ತಕ್ಕಂಥ ಶಕ್ತಿಯನ್ನು ಹೊಂದಿರುತ್ತೆ.
ಹ್ಮ್ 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 ಹ್ಮ್
ಇದು ಬಹಳ ಮುಖ್ಯ. ಬೇರೆ ಹೊಲಗಳಲ್ಲಿ ಅಥವಾ ಸಮೀಪದಲ್ಲಿ ಎಲ್ಲಾದರೂ ಬೇರೆ ಬೆಳೆಗಳಿದ್ರೆ ಅಲ್ಲಿಂದ ತರುತ್ತೆ.
ಹ್ಮ್
ಬೇಡ ನಮ್ಮಲ್ಲೇ ರಕ್ಷಣೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಯಾವ ರೈತರು ಈ ಒಂದು ಜೇನು ಸಾಕಾಣಿಕೆಯನ್ನು ಮಾಡ್ತಾರೆ ಅಂಥವ್ರಿಗೆ ಇವತ್ತಿನ ದಿವಸ 10 ಹಲವಾರು ಈ ಒಂದು ಹೊಲದ ಬದುಗಳಲ್ಲಿ ಹಾಕೊಳ್ಳಿಕ್ಕೆ ಆಗ್ತಕ್ಕಂತಹ ಪರಾಗ ಮತ್ತು ಮಕರಂದವನ್ನು ನೀಡ್ತಕ್ಕಂತಹ ಸಸ್ಯಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಮರ ಬಳ್ಳಿಗಳಿದ್ದಾವೆ, ಅಥವಾ ಮನೆಗಳ ಮೇಲೆ ಹಬ್ಬಿಸ್ತಕ್ಕಂತಹ ಬಳ್ಳಿಗಳು ಸಹ ಇದ್ದಾವೆ.
ಹ್ಮ್
ಇವುಗಳನ್ನು ಹಾಕಿದಾಗ ನಿರಂತರವಾಗಿ ಅವುಗಳ ಆಹಾರವನ್ನು ಅವುಗಳು ಅಲ್ಲೇ ಸ್ಥಳದಲ್ಲೇ ನೀಡ್ತಕ್ಕಂಥವು.
ಪಡ್ಕೋತವೆ. ಹ್ಮ್ ಹ್ಮ್ ಹ್ಮ್
ಇದು ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಈ ಒಂದು ನೀವು ತಾವೇನು ಹೇಳಿದ್ರಿ, ಒಂದು ಆಫ್ ಸೀಸನ್ ಅಥವಾ ಆಪತ್ಕಾಲದಲ್ಲಿ ನಾವು ಬೇಸಿಗೆಯಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದಾಗ ಅವುಗಳಿಗೆ ಕನಿಷ್ಠ 2 ದಿನಕ್ಕೆ ಒಮ್ಮೆ ನಾವು ಸಕ್ಕರೆಯ ಒಂದು ಪಾನಕವನ್ನು ನಾವು ತಯಾರಿ ಮಾಡಿ ಕೃತಕವಾಗಿ ಸಹ ಅವುಗಳನ್ನು ಪೋಷಣೆ ಮಾಡ್ಬೋದು.
ಹ್ಮ್ ಬೇಸಿಗೆಯಲ್ಲಿ ಬರುತ್ತೆ, ಯಾವುದೇ ಬೆಳೆಗಳು ಇರೋದಿಲ್ಲ ಅಂತ. ಹ್ಮ್ ಹ್ಮ್ ಓಹೋ ಹೋ.
ಇದು ಸಹ ಸಾಧ್ಯ ಇದೆ.
ಹ್ಮ್
ಅದರ ಜೊತೆಗೆ ಬೇರೆ ಎಲ್ಲಾದರೂ ನಮಗೆ ಕಾಡು ಜಾತಿಯ ಹೂಗಳು ಸಿಕ್ತು, ಅದರಲ್ಲಿ ಪರಾಗ ಇತ್ತಂತ ಹೇಳಿದ್ರೆ ಆ ಪರಾಗವನ್ನು ತಂದು ನಾವು ಈ ಒಂದು ಸಕ್ಕರೆಯ ಪಾನಕದ ಜೊತೆಗೆ ಮಿಶ್ರಣ ಮಾಡಿ ಕೊಟ್ಟಾಗ ಪರಾಗ ಮತ್ತು ಮಕರಂದ ಎರಡೂ ಸಹ ನಾವು ಲಭ್ಯವಾಗಿ ಒದಗಿಸಿಕೊಟ್ಟಂಗೆ ಆಗುತ್ತೆ.
ಹ್ಮ್ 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 ಕೃತಕವಾಗಿ.
ಈ ರೀತಿಯಾಗಿ ಕೃತಕವಾಗಿ ಅವುಗಳ ಒಂದು ಈ ಒಂದು ಬೇಸಿಗೆ ಹಂಗಾಮು ಕಳೆಯೋ ತನಕ ನಾವು ನಿರ್ವಹಣೆ ಮಾಡಬಹುದು.
ಹ್ಮ್ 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 ಈಗ ಒಂದು ಜೇನು ಡಬ್ಬಿ ಅಥವಾ ಒಂದು ಜೇನುಗೂಡಿನಿಂದ ಸಾಮಾನ್ಯವಾಗಿ ಪೆಟ್ಟಿಗೆಯನ್ನು ಇಟ್ಟಾಗ ಅಲ್ಲಿ ಒಂದು ಸೀಸನ್ ಅಲ್ಲಿ ಎಷ್ಟು ದಿನಗಳಿಗೆ ಜೇನು ನಾವು ಅದನ್ನು ಹಾರ್ವೆಸ್ಟ್ ಮಾಡ್ಬೋದು ಅಥವಾ ತಕ್ಕೋಬಹುದು ಜೇನನ್ನು?
ಜೇನು ಸಾಧಾರಣವಾಗಿ ನಮ್ಮಲ್ಲಿ ನಾವು ಮಲೆನಾಡಿನ ಒಂದು ಪ್ರದೇಶದಲ್ಲಿ ತಗೊಂಡಾಗ ಕನಿಷ್ಠ ಅಂತ ಹೇಳಿದ್ರೆ 8ರಿಂದ 10, 12 kg ತನಕ ಒಂದು ಜೇನುತುಪ್ಪವನ್ನು ಒಂದು ವರ್ಷದಲ್ಲಿ ತಗೊಳ್ಬೋದು ಅಂತ ಹೇಳ್ತೀವಿ. ಅಂದರೆ ಕನಿಷ್ಠ ವರ್ಷದಲ್ಲಿ 3 ಸಲ ಅಥವಾ 4 ಸಲ ನಾವು ಜೇನುತುಪ್ಪವನ್ನು ತೆಗಿಬೋದು. ನಮ್ಮ ಈ ಒಂದು ರಾಯಚೂರಿನಂತಹ ಒಂದು ಬಿಸಿಲು ಪ್ರದೇಶದಲ್ಲಿ ಇಲ್ಲಿ ನಮ್ಮ ಆಹಾರದ ಲಭ್ಯತೆಯ ಮೇಲೆ ಈ ಒಂದು ಪ್ರಮಾಣ ವ್ಯತ್ಯಾಸ ಆಗುತ್ತೆ. ಕನಿಷ್ಠ 5ರಿಂದ 8 kg ಜೇನುತುಪ್ಪವನ್ನು ನಾವು ಇಲ್ಲಿ ತಗೊಳ್ಬೋದು. ಈ ಒಂದು ಪ್ರದೇಶದಲ್ಲೂ ಸಹ ತಗೊಳ್ಬೋದು. ಆದರೆ ನಮ್ಮಲ್ಲಿ ಹತ್ತಿರದಲ್ಲಿ ಗುಡ್ಡಗಾಡು ಅಥವಾ ಕಾಡು ಪ್ರದೇಶಗಳೇನಾದರೂ ಪಕ್ಕದಲ್ಲಿ, ಗ್ರಾಮದ ಪಕ್ಕದಲ್ಲಿ ಇತ್ತಂದ್ರೆ ಈ ಪ್ರಮಾಣ ಮಲೆನಾಡಿನಷ್ಟೇ ಸಿಗುತ್ತೆ, ನಮ್ಮಲ್ಲೂ ಸಹ ಸಿಗುತ್ತೆ. ಆದರೆ ಬಹಳ ಮುಖ್ಯವಾಗಿ ನಾವು ಇಲ್ಲಿ ಜೇನುತುಪ್ಪಕ್ಕಿಂತ ಆ ಜೇನಿನ ಪರಾಗಸ್ಪರ್ಶದ ಮಹತ್ವವನ್ನು ನಾವು ರೈತರು ನೋಡಬೇಕು. ಎರಡನೇದಾಗಿ ಜೇನುತುಪ್ಪ ಅಥವಾ ಪರಾಗಸ್ಪರ್ಶದಷ್ಟೇ ಜೇನು ಕುಟುಂಬಗಳ ವಿಂಗಡಣೆ ಮಾಡಿ ಅದರ ಮಾರಾಟ ಮಾಡೋದು. ಈಗ ಜೇನುತುಪ್ಪಕ್ಕಿಂತ ಜೇನು ಕುಟುಂಬವನ್ನು ಮಾರಾಟ ಮಾಡಿದರೆ ಹೆಚ್ಚಿನ ಒಂದು ಲಾಭವನ್ನು ರೈತ ವಿಂಗಡಣೆ ವಿಂಗಡಣೆ ಅಂತ ಹೇಳಿದ್ರೆ ಸಾಧಾರಣವಾಗಿ ಈ ಒಂದು ಜೇನು ಕುಟುಂಬ ಸಾಧಾರಣವಾಗಿ ಹೇಳಬೇಕಾದ್ರೆ ಒಂದು ಜೇನು ಕುಟುಂಬವನ್ನು ನಾವು ಹೊರಗಡೆಯಿಂದ ತಗೊಂಡು ಬರ್ಬೇಕಾದ್ರೆ ಸಾಧಾರಣವಾಗಿ 4 ಫ್ರೇಮ್ ಅಂತ ಹೇಳ್ತಾರೆ, ಒಂದು ಅಥವಾ ಹುಟ್ಟು ಅಂತ ಹೇಳ್ತಾರೆ.
ಜೇನು ಕುಟುಂಬ ವಿಂಗಡಣೆ ಮಾಡೋದು. ಏನದು ವಿಂಗಡಣೆ ಅಂದ್ರೆ?
4 ಹುಟ್ಟಿನಷ್ಟು ಒಂದು ಜೇನು ಹುಳಗಳು ಮರಿ ಮೊಟ್ಟೆಗಳನ್ನು ಕೊಡ್ತಾರೆ, ಒಂದು ಜೇನು ಹುಳವನ್ನು ಕೊಟ್ಟಿರ್ತಾರೆ. ನಮ್ಮಲ್ಲಿ ಬಂದು ಒಂದು 2 ತಿಂಗಳು ಅವುಗಳನ್ನು ರಕ್ಷಣೆ ಮಾಡಿದ್ರೆ 4 ತಟ್ಟಿನಷ್ಟು ಇರ್ತಕ್ಕಂತಹ ಜೇನು ಹುಳಗಳು 8 ತಟ್ಟಿನಷ್ಟು ಆಗ್ತವೆ. ಆ 8 ತಟ್ಟಿನಷ್ಟು ಆದಾಗ ನಾವು ಆ 4 ತಟ್ಟುಗಳ ಒಂದು ಹುಳವನ್ನು ಮತ್ತೆ ನಾವು ಮಾರಾಟ ಮಾಡ್ಕೊಳ್ಬೋದು. ಈ ರೀತಿ ಮಾರಾಟ ಮಾಡೋದ್ರಿಂದ ಒಂದು ಕುಟುಂಬಕ್ಕೆ 2,000 ರೂಪಾಯಿಗಳಷ್ಟು ಆದಾಯ ಇದೆ. ಇದನ್ನ ವರ್ಷದಲ್ಲಿ ನಾವು ನಿರಂತರವಾಗಿ ಬೇಕಾದ್ರೆ 4 ಸರಿ ಒಂದು ಪೆಟ್ಟಿಗೆಯಿಂದ 4 ಭಾಗಗಳನ್ನು ಮಾಡ್ಬೋದು. ಅಂದ್ರೆ ಸುಮಾರು 8,000 ರೂಪಾಯಿಗಳ ಒಂದು ಆದಾಯ ಇದೆ. ಹಾಗಾಗಿ ನಾವು ಜೇನುತುಪ್ಪನೇ ತೆಗಿಬೇಕಂತ ಅನ್ಕೊಳ್ಳೋದಕ್ಕಿಂತ ಜೇನು ಕುಟುಂಬಗಳನ್ನ ವಿಂಗಡಣೆ ಮಾಡಿ ಮಾರಾಟ ಮಾಡೋದು ಸಹ ಲಾಭದಾಯಕ.
ಅಂದ್ರೆ ಇಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಹಲವಾರು ಭಾಗಗಳಲ್ಲಿ ಈ ತರಕಾರಿಗಳನ್ನ ಬೆಳೆಯುವಂತ ರೈತರು ಜಾಸ್ತಿ ಬೆಳೀತಾ ಇದ್ದಾರೆ. 10 ಎಕರೆ, 20 ಎಕರೆ, 4 ಎಕರೆ, 3 ಎಕರೆ ಎಲ್ಲ ಈ ವಿಶೇಷವಾಗಿ ಬೆಂಡೆ, ಬದನೆ, ಟೊಮ್ಯಾಟೊ, ಈ ಒಂದು ಸೌತೆಕಾಯಿ ಜಾತಿ, ಹೀರೆಕಾಯಿ ಜಾತಿಗಳನ್ನ ತರಕಾರಿನ ಬೆಳೀತಾ ಇರ್ತಾರೆ. ಇವರು ಬೆಳೆಯುವಂತ ರೈತರು ಹೇಗೆ ಇಲ್ಲಿ ತಾವು ಹೇಳಿದ್ರಿ ಬಹಳಷ್ಟು ಲಾಭ ಇದೆ ನಮಗೆ ಜೇನು ತುಪ್ಪದಕ್ಕಿಂತಲೂ ಈ ಪರಾಗಸ್ಪರ್ಶ ಕ್ರಿಯೆಯಿಂದ ಹೆಚ್ಚಿನ ಒಂದು ಲಾಭ ಬರುತ್ತೆ ತರಕಾರಿ ಬೆಳೆಗಳಂತಕ್ಕಂಥ ವಿಚಾರವಾಗಿ. ಇಳುವರಿ ಮೇಲೆ ಸಾಕಷ್ಟು 20ರಿಂದ 30% ಇಳುವರಿ ಜಾಸ್ತಿ ಆಗತ್ತಂತಕ್ಕಂಥ ವಿಚಾರ. ಇದನ್ನ ಅವರು ತಮ್ಮ ಹೊಲಗಳಲ್ಲಿ ಅಳವಡಿಸಬೇಕಾದ್ರೆ ಹೇಗೆ ತಂತ್ರಜ್ಞಾನ ಇರಬಹುದು, ಇದ್ರ ಬಗ್ಗೆ ರೈತರಿಗೆ ತಿಳುವಳಿಕೆ ಇರಬಹುದು, ಜೊತೆಗೆ ಎಲ್ಲೆಲ್ಲಿ ಸಿಗತ್ತೆ ಇದು ಜೇನು ಗೂಡುಗಳು, ಜೇನು ಪೆಟ್ಟಿಗೆಗಳಂತಕ್ಕಂಥ ವಿಚಾರ.
ಇದರಲ್ಲಿ ಪ್ರಮುಖವಾಗಿ ಮೊದಲನೇದಾಗಿ ಈ ಒಂದು ಜೇನು ಸಾಕಾಣಿಕೆಯನ್ನು ಮಾಡಬೇಕಾದ್ರೆ ಒಂದು ಸಣ್ಣ ತರಬೇತಿಯ ಅಗತ್ಯ ಇರುತ್ತೆ.
ಆಸಕ್ತ ರೈತ ಬಾಂಧವರು ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದಿದ್ದೇ ಆದರೆ ಅವರಿಗೆ ಸೂಕ್ತವಾದಂತಹ ತರಬೇತಿಯನ್ನು, ಈಗ ನಮ್ಮಲ್ಲಿ ಆವಾಗ ರೈತರು ಹೆಚ್ಚಿನ ಒಂದು 20ರಿಂದ 30 ಸಂಖ್ಯೆಯಲ್ಲಿ ಬಂದರೆ ಒಂದು ಆರ್ಗನೈಸ್ಡ್ ಟ್ರೈನಿಂಗ್ ಅಂತೇಳಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲ ಸರ್, ನಮಗೆ 20-30 ಜನ ಬರಲಿಕ್ಕಾಗಲ್ಲ, ನನಗೆ ಒಬ್ಬನಿಗೆ ಆಸಕ್ತಿ ಇದೆ ಅಥವಾ ನಾವು ನಮ್ಮ ಸ್ನೇಹಿತರು ಸೇರಿ ಮಾಡ್ಬೇಕಂತ ಅನ್ಕೊತಾ ಇದೀವಿ ಅಂತಾಗ ಯಾವುದೇ ದಿನ ಬೇಕಾದರೂ ಅವರು ನಮಗೆ ಮುಂಚಿತವಾಗಿ ತಿಳಿಸಿ ಬಂದಿದ್ದೇ ಆದರೆ ಆ ಒಬ್ಬರಿಬ್ಬರಿಗೂ ಸಹ ಆ ಒಂದು ತರಬೇತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಹ್ಮ್
ಆ ಒಂದು ಸೂಕ್ತ ತರಬೇತಿಯನ್ನು ತಗೊಂಡ ನಂತರ ತೋಟಗಾರಿಕೆ ಇಲಾಖೆಗೆ ಹೋಗಿ ಅವರಿಗೆ ಒಂದು ಅರ್ಜಿಯನ್ನು ನೀಡಿ ನಾವು ಈ ಥರ ಸಹಾಯಧನ ಬೇಕು, ನಾವು ಜೇನು ಪೆಟ್ಟಿಗೆಯನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದರೆ ಸುಮಾರು 40% 50% ಸಾಮಾನ್ಯ ವರ್ಗದವರಿಗಾದರೆ 40%, ಪರಿಶಿಷ್ಟ ಜಾತಿ ಪಂಗಡ ಮತ್ತು ಹಿಂದುಳಿದವರಿಗಾದರೆ 50% ಸಹಾಯಧನದಲ್ಲಿ ಈ ಒಂದು ಜೇನು ಪೆಟ್ಟಿಗೆ ಮತ್ತು ಜೇನು ಕುಟುಂಬವನ್ನು ಸಹ ಸೇರಿ ವಿತರಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ.
ಹ್ಮ್ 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 ಹ್ಮ್
ಒಂದು ಪೆಟ್ಟಿಗೆಯ ವೆಚ್ಚ ಸುಮಾರು 4,000 ರೂಪಾಯಿ ಆಗುತ್ತೆ,
ಒಂದು ಪೆಟ್ಟಿಗೆ ಇಡ್ಬೇಕಾದ್ರೆ 4,000 ರೂಪಾಯಿ ಖರ್ಚಾಗತ್ತೆ.
4,000 ರೂಪಾಯಿ ಖರ್ಚಾಗುತ್ತೆ.
ಹ್ಮ್
ಅದರಲ್ಲಿ ಸುಮಾರು 1,800 ರೂಪಾಯಿಗಳಷ್ಟು ಸಹಾಯಧನ ಸಹ ಅವರು ಕೊಡ್ತಾರೆ.
ಹ್ಮ್
ಇವುಗಳನ್ನು ಈ ಒಂದು ಪ್ರಯೋಜನವನ್ನು ಅವ್ರು ಪಡೆಯಬಹುದು.
ಹ್ಮ್ ಹ್ಮ್
ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಆ ಒಂದು ಜೇನು ಪೆಟ್ಟಿಗೆಗಳ ಅಗತ್ಯ ಇದೆ ಅಂತ ಹೇಳಿದ್ರೆ ಮಧುವನ ಅಂತೇಳಿ ಒಂದು ಯೋಜನೆ ಇದೆ.
ಹ್ಮ್ ಹ್ಮ್
ಅಲ್ಲಿ ಸುಮಾರು 25 ಜೇನು ಪೆಟ್ಟಿಗೆಗಳನ್ನು ಸುಮಾರು 1 ಲಕ್ಷ ವೆಚ್ಚದಲ್ಲಿ, ಅದರಲ್ಲಿ ಫಲಾನುಭವಿಗಳ ವೆಚ್ಚ 50,000 ಇವರು ಭರಿಸಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಉಳಿದ 50,000 ಇಲಾಖೆಯಿಂದ ಭರಿಸ್ತಾರೆ.
ಹ್ಮ್
ಈ ಒಂದು ಯೋಜನೆ ಸಹ ಅಲ್ಲಿ ಲಭ್ಯ ಇರುತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ.
ಹ್ಮ್ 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 ಹ್ಮ್
ತಮ್ಮ ಹತ್ತಿರದಂಥ ಸಹಾಯಕ ತೋಟಗಾರಿಕಾ ನಿರ್ದೇಶಕರನ್ನ ಭೇಟಿಯಾಗಿ ಈ ಒಂದು ಪ್ರಯೋಜನಗಳನ್ನು ಅವ್ರು ಪಡ್ಕೊಳ್ಬಹುದು.
ಹ್ಮ್ ಹ್ಮ್ ಹ್ಮ್. ಈಗ ತರಕಾರಿಯಲ್ಲಿ ತಾವು ಹೇಳಿದ್ರೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಈ ರೀತಿ ಒಂದು ಪ್ರಮುಖವಾಗಿ ಜೇನುಹುಳುಗಳು ಅತ್ಯಂತ ಪ್ರಮುಖ ಪಾತ್ರ ವಹಿಸ್ತವಂತಕ್ಕಂಥ ವಿಚಾರ. ಇದನ್ನು ಜಾಸ್ತಿ ಮಾಡಬೇಕು, ಇನ್ನು ಪರಾಗಸ್ಪರ್ಶ ಕ್ರಿಯೆ ಜಾಸ್ತಿ ಆಗಬೇಕು. ಆಮೇಲೆ ಬೇರೆ ರೀತಿಯಿಂದ ಪರಾಗಸ್ಪರ್ಶ ನಡೀತಾ ಇರ್ತವೆ, ಗಾಳಿಯಿಂದ ಆಗತ್ತೆ, ಬೇರೆ ಹುಳುಗಳು ಪಾತ್ರಗಿತ್ತಿ ಬೇರೆ ಬೇರೆ ಹುಳುಗಳಿಂದನೂ ಆಗುವ ಸಾಧ್ಯತೆಗಳಿರ್ತವೆ.
ನಡೀತಾ ಇದೆ. ಹೌದು
ಇಲ್ಲಿ ರೈತರಿಗೆ ಏನು ಒಂದು ಕಿವಿ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೀರಿ? ಇದು ಯಾವ ರೀತಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಕೋಪ್ ಇದೆ ಇದಕ್ಕೆ, ರೈತರು ಇದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆಯನ್ನು ತಗೋಬೇಕು, ಮಾಹಿತಿಯನ್ನು ತಗೊಂಡು ಅಳವಡಿಕೆ ಮಾಡ್ಕೋಬೇಕು ಹೊಲಗಳಲ್ಲೆಲ್ಲ.
ಹೌದು. ಇವಾಗ
ಯಾವ ರೀತಿ ಅವರಿಗೆ ಕಿವಿ ಮಾತನ್ನು ಹೇಳ್ತೀರಿ?
ಈ ಜೇನು ಸಾಕಾಣಿಕೆ ಅನ್ನತಕ್ಕದ್ದು ಬಹಳ ಪ್ರಮುಖವಾದಂತಹ ಒಂದು ಅಂಗ. ಈ ಒಂದು ಕೃಷಿಯ ಉಪಕಸಬುಗಳಲ್ಲಿ ಬಹಳ ಪ್ರಮುಖವಾದಂತಹ ಅಂಗ.
ಹೌದೌದೌದು. ಹ್ಞೂ ಹೌದು.
ಹಲವಾರು ಯೋಜನೆಗಳು ಇವತ್ತು ರಾಷ್ಟ್ರೀಯ ಜೇನು ಮಂಡಳಿಯಿಂದ ಹಲವಾರು ಸೌಲಭ್ಯಗಳು ಸಹ ರೈತರಿಗೆ ಸಿಗ್ತಾ ಇದೆ.
ಹ್ಞೂ
ಆದರೆ ಇವುಗಳ ಒಂದು ಪ್ರಯೋಜನವನ್ನು ನಮ್ಮ ರೈತರು ಪಡ್ಕೊಳ್ಳಿಕ್ಕೆ ಮುಂದೆ ಬರ್ತಾ ಇಲ್ಲ.
ಹ್ಞೂ
ಇವತ್ತು ನಾವು ಸಮಗ್ರ ಕೃಷಿ ಪದ್ಧತಿ ಅಂತ ಹೇಳ್ತೀವಿ, ಅದರಲ್ಲಿ 5ನೇ ಪ್ರಮುಖ ಘಟಕ ಜೇನು ಸಾಕಾಣಿಕೆ ಅಂತ ಹೇಳ್ತಾರೆ.
ಹ್ಞೂ ಹೌದೌದು.
ಯಾಕೆಂದರೆ ಈ ಒಂದು ಜೇನು ಸಾಕಾಣಿಕೆಗೆ ಹೆಚ್ಚಿನ ಒಂದು ನಾವು ಬೇರೆ ಕಸುಬುಗಳಂತೆ ನಾವು ಹೆಚ್ಚಿನ ಒಂದು ಕೇರ್ ತಗೊಳ್ಳೋದು ಅಗತ್ಯ ಇಲ್ಲ, ಲಕ್ಷ್ಯ ಹೌದು ತಗೊಳ್ತಾ ಇಲ್ಲ.
ಹ್ಞೂ ಹ್ಞೂ ಅದ್ರ ಬಗ್ಗೆ ಅಷ್ಟು ಇದು ತಗೋತಾ ಇಲ್ಲ ರೈತ ಬಂದವರು, ತಗೋಬೇಕು. ಹ್ಞೂ ಹ್ಞೂ
ಹಾಗೂ ಅವರಿಗೆ ಹೆಚ್ಚಿನ ಒಂದು ಕೆಲಸ ಸಹ ಇರುವುದಿಲ್ಲ ಈ ಒಂದು ಜೇನು ಸಾಕಾಣಿಕೆ ಮಾಡಬೇಕಾದ್ರೆ.
ಹ್ಞೂ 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 ಹ್ಞೂ
ಈಗ ನಾವು ಕೃಷಿಯಲ್ಲಿರ್ಬೋದು, ಹಾಕ್ಬೇಕು ಅಂತದಿಲ್ಲ, ಅವುಗಳನ್ನ ನೋಡ್ಕೊಳ್ಬೇಕಂತಿಲ್ಲ, ತಾಗೇ ಇರ್ತವೆ.
ಅದಕ್ಕೇನೋ ಮೇವು ಹಾಕಬೇಕು, ಆಹಾರ ಕೊಡ್ಬೇಕು ಅನ್ನೋದಿಲ್ಲ, ಏನಿಲ್ಲ, ತನ್ನ ತಾನೇ ತಾನೇ ಇದಾಗುತ್ತೆ. ಹೌದು ಹೌದು.
ಅದರಿಂದ ಸ್ವಲ್ಪ ಆಸಕ್ತಿ ತಗೊಂಡ್ರೆ ಹೆಚ್ಚಿನ ಒಂದು ಲಾಭವನ್ನು ಪಡ್ಕೊಳ್ಬೋದು.
ಹ್ಞೂ
ಈ ಒಂದು ನಿಟ್ಟಿನಲ್ಲಿ ಅವ್ರು ಮುಂದೆ ಹೋದರೆ ರಾಷ್ಟ್ರೀಯ ಜೇನು ಮಂಡಳಿಯ ಒಂದು ಸದಸ್ಯರಾಗ್ಬೋದು.
ಹ್ಞೂ
ಆ ಸದಸ್ಯರಾದ ನಂತರ ಅವರಿಗೆ ಒಂದು ಆಗ್ಮಾರ್ಕ್ ಸರ್ಟಿಫಿಕೇಶನ್ ಸಹ ಅವರೇ ಮಾಡಿಸ್ಕೊಡ್ತಾರೆ.
ಹ್ಞೂ
ಜೇನಿನ ಉತ್ಪಾದಕತೆಯನ್ನು ಹೆಚ್ಚಿದಂತೆಲ್ಲ ಅವರು ಮಾರಾಟ ಕೇಂದ್ರಗಳಿಗೆ ನೇರವಾಗಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗೂ ಹೆಚ್ಚಿನ ಒಂದು ಅಂತಾರಾಷ್ಟ್ರೀಯ ಮಟ್ಟಗಳಿಗೆ ತರಬೇತಿಗಳು ಹಾಗೂ ಅವುಗಳ ಅಧ್ಯಯನ ಪ್ರವಾಸಕ್ಕೆ ಕಳಿಸ್ಲಿಕ್ಕಂಥ ಯೋಜನೆಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಇವುಗಳನ್ನು ಅವರು ಸದ್ಬಳಕೆ ಮಾಡ್ಕೊಳ್ಬೋದಾಗುತ್ತೆ.
ಹ್ಞೂ
ಅದಕ್ಕೆ ಪ್ರಮುಖವಾಗಿ ಹೇಳೋದು ಇಷ್ಟೇ, ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬನ್ನಿ, ಅಗತ್ಯವಾದಂಥ ಒಂದು ತರಬೇತಿಯನ್ನು ತಗೊಳ್ಳಿ, ಜೇನು ಕೃಷಿಯಲ್ಲಿ ಕೈ ಜೋಡಿಸಿ.
ಹ್ಞೂ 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 ಹ್ಞೂ
ಮೊದಲನೇದಾಗಿ ಪ್ರಾರಂಭ ಮಾಡಿ, ನಂತರ ಅದೇ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
ಹ್ಞೂ. ಒಳ್ಳೆಯದು ಡಾಕ್ಟರ್ ಬದ್ರಿ ಪ್ರಸಾದ್ ಅವರು, ಇದುವರೆಗೆ ಈ ತರಕಾರಿ ಬೆಳೆಗಳಲ್ಲಿ ಜೇನು ಕೃಷಿ ಮಾಡೋದ್ರಿಂದ ಯಾವ ರೀತಿ ಒಂದು ಇಳುವರಿ ಜಾಸ್ತಿ ಆಗುತ್ತೆ, ಪರಾಗಸ್ಪರ್ಶ ಯಾವ ರೀತಿ ನಡೆಯುತ್ತೆ ಅಂತಕ್ಕಂಥ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಿದರೆ, ನಮ್ಮ ರೈತ ಬಾಂಧವರು ಮುಂದಿನ ದಿನಗಳಲ್ಲಿ ತಮ್ಮ ತೋಟಗಳಲ್ಲಿ ಒಂದು ಎಕರೆಗೆ ಹೇಳಿದಾಗೆ 2ರಿಂದ 3 ಜೇನು ಪೆಟ್ಟಿಗೆಗಳನ್ನು ಇಟ್ಟು ಇದ್ರ ಬಗ್ಗೆ ಹೆಚ್ಚು ಲಾಭವನ್ನು ಪಡ್ಕೊಳ್ಳಿ. ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರನ್ನ ಭೇಟಿಯಾಗಿ ಇದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ಪಡ್ಕೊಂಡು ಜೇನು ಕೃಷಿಯನ್ನು ಮಾಡೋದ್ರ ಬಗ್ಗೆ ಮುತುವರ್ಜಿನ ವಹಿಸಿ ಮುಂದೆ ಬರಲಿ ಅಂತ ಹೇಳೋಣ. ಮಾಹಿತಿ ನೀಡಿದ್ದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ತರಕಾರಿ ಬೆಳೆಗಳಲ್ಲಿ ಜೇನಿನ ಪರಾಗಸ್ಪರ್ಶ ಮತ್ತು ಅದರ ಮಹತ್ವ ಕುರಿತು ಕೀಟತಜ್ಞರಾದ ಡಾಕ್ಟರ್ ಆರ್.ಪಿ. ಬದ್ರಿಪ್ರಸಾದ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದ್ರಿ. ಸಂದರ್ಶಕರು ಡಾಕ್ಟರ್ ವಿಜಿ ಬಾವಲತ್ತಿ.